ನುಲಿಗುಂಬ ಗ್ರಾಮಸ್ಥರ ಮನವಿಯಂತೆ ನುಲಿಗುಂಬ ಕೆರೆಗೆ ಸರಾಗವಾಗಿ ನೀರು ಬರಲು 20 ಲಕ್ಷ ವೆಚ್ಚದಲ್ಲಿ ಕಾಲುವೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿದ್ದು, ಗ್ರಾಮಸ್ಥರು ಕಾಮಗಾರಿ ಕಳಪೆಯಾಗದಂತೆ ನೋಡಿಕೊಳ್ಳಬೇಕೆಂದು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ತಿಳಿಸಿದರು. ಶುಕ್ರವಾರ ಗುಡಿಬಂಡೆ ತಾಲೂಕಿನ ಎಲ್ಲೋಡೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನುಲಿಗುಂಬ ಕೆರೆ ಕಾಲುವೆ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಭೂಮಿ ಪೂಜೆ ಮಾಡಿ ಮಾತನಾಡಿದ ಅವರು, ಗ್ರಾಮಸ್ಥರು ಕೆರೆಗೆ ಸರಾಗವಾಗಿ ನೀರು ಬರುತ್ತಿಲ್ಲ, ಕಾಲುವೆಯನ್ನು ಸರಿಪಡಿಸುವಂತೆ ಗ್ರಾಮಸ್ಥರು ಮನವಿ ಮಾಡಿದ್ದು, ಅವರ ಮನವಿಯಂತೆ ಇಂದು 20 ಲಕ್ಷ ವೆಚ್ಚದಲ್ಲಿ ಕಾಲುವೆ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆ ಮಾಡಿದ್ದೇವೆ. ಇನ್ನು ಅಲ್ಲಲ್ಲಿ ಮೋರಿ ಕಾಮಗಾರಿಗಳನ್ನು ಮಾಡಿಸುವಂತೆ ತಿಳಿಸಿದ್ದು, ಮೋರಿಗಳ ಅಭಿವೃದ್ಧಿಯನ್ನು ಸಹ ಮಾಡಿಸುತ್ತೇವೆ. ಇನ್ನು ಈಗಾಗಲೇ ನಡೆಯುತ್ತಿರುವ ರಸ್ತೆ ಕಾಮಗಾರಿಗಳನ್ನು ಪರಿಶೀಲನೆ ಮಾಡಿದ್ದೇನೆ ಎಂದು ಹೇಳಿದರು. ತಾಲೂಕಿನಲ್ಲಿ ಪ್ರವಾಸೋದ್ಯಮ ಅಭಿವೃದ್ಧಿ ಮಾಡುವ ವಿಚಾರದ ಬಗ್ಗೆ ಸಂಪುಟ ಸಭೆಯಲ್ಲಿ ಅನುಮೋದನೆ ಪಡೆಯುತ್ತೇವೆಂದು ನಾನು ತಿಳಿಸಿದ್ದೆ. ಆದರೆ ಇನ್ನು ಖಾಸಗಿ ಜಮೀನುಗಳನ್ನು ಸರ್ಕಾರದ ಅಧೀನಕ್ಕೆ ಒಳಪಡಿಸಿಕೊಳ್ಳದೆ ಇರುವುದರಿಂದ ಸ್ವಲ್ಪ ತಡವಾಗಿದೆ. ಈ ವಿಷಯ ಕ್ಯಾಬಿನೆಟ್ನಲ್ಲಿ ಅನುಮೋದನೆ ಪಡೆಯುವ ಅವಶ್ಯಕತೆ ಇಲ್ಲ ಎಂದು ತಿಳಿಸಿದ್ದು, ಖಾಸಗಿ ಜಮೀನುಗಳನ್ನು ಸರ್ಕಾರಕ್ಕೆ ಒಳಪಡಿಸಿಕೊಂಡು ಕೂಡಲೇ ಅಭಿವೃದ್ಧಿ ಕೆಲಸ ಪ್ರಾರಂಭಿಸಲಾಗುತ್ತದೆ ಎಂದು ತಿಳಿಸಿದರು. ಇನ್ನು ತಾಲೂಕಿನ ಎಲ್ಲೋಡು ಗ್ರಾಮ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ ನಡೆಯುತ್ತಿರುವ ಬಗ್ಗೆ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಉತ್ತರಿಸದ ಶಾಸಕರು, ಕೇವಲ ಎಲ್ಲೋಡೆ ಅಲ್ಲ, ತಾಲೂಕಿನ ಎಲ್ಲಾ ಗ್ರಾಮ ಪಂಚಾಯಿತಿಗಳಲ್ಲಿ ಭ್ರಷ್ಟಾಚಾರ ನಡೆಯುತ್ತಿರುವ ಬಗ್ಗೆ ನಮ್ಮ ಗಮನಕ್ಕೆ ಬಂದಿದ್ದು, ತಾಲೂಕಿನ ಎಲ್ಲಾ ಗ್ರಾಮ ಪಂಚಾಯಿತಿಗಳನ್ನು ತನಿಖೆ ಮಾಡುವಂತೆ ಸಿಇಒ ರವರಿಗೆ ತಿಳಿಸಿದ್ದೇನೆ. ಕೆಲವೇ ದಿನಗಳಲ್ಲಿ ತನಿಖೆ ಮಾಡಿ ವರದಿ ನೀಡುತ್ತಾರೆ. ನಂತರ ಅವರ ವಿರುದ್ಧ ಕ್ರಮ ಜರುಗಿಸಲಾಗುವುದೆಂದು ತಿಳಿಸಿದರು.
ನಮ್ಮ ನಿಲುಗಂಬು ಕೆರೆಗೆ ಬರುವಂಥ ಕಾಲುವೆ ಸುಮಾರು ವರ್ಷಗಳಿಂದ ಅದು ಹಾಲಾಗಿದ್ದು ಸರಿಯಾಗಿ ನೀರು ಸರಾಗವಾಗಿ ಬರ್ತಾ ಇರಲಿಲ್ಲ. ಲಾಸ್ಟ್ ಟೈಮ್ ಊರಿನವರು ಊರಿಗೆ ಬಂದಾಗ ನನ್ನ ಗಮನಕ್ಕೆ ತಂದಿದ್ದರು. ಇವತ್ತು 20 ಲಕ್ಷ ರೂಪಾಯಿ ಅನುದಾನ ತಂದು ಬಂದು ನೀರು ತುಂಬಬೇಕು ಅಂತ ನಾನು ಇಂಜಿನಿಯರ್ಗೆ ತಾಕೀತು ಮಾಡಿದ್ದೀನಿ. ಹಾಗೆ ಅದು ಕೆಲಸವನ್ನು ಅಷ್ಟೇ ಗುಣಮಟ್ಟವಾಗಿ ಮಾಡಬೇಕು. ಯಾಕಂದರೆ ಊರಿನವ್ರು ಈಗ ಕಂಪ್ಲೇಂಟ್ ಮಾಡಿದ್ರು, ಅಲ್ಲೆಲ್ಲ ಎಲ್ಲೋ ಒಂದು ಜಾಗದಲ್ಲಿ ಕೋಳಿ ಫಾರ್ಮ್ ಎಫೆಕ್ಟ್ ಮಾಡಿ ಏನೇನೋ ಹೇಳಿದ್ದಾರೆ. ಅದೆಲ್ಲ ಕ್ಲಿಯರ್ ಮಾಡಿಬಿಟ್ಟು ನೀಟಾಗಿ ಕಾಲುವೆ ಮಾಡಬೇಕು ಅಂತ ಹೇಳಿದ್ದೀನಪ್ಪ. ಮತ್ತು ಇವತ್ತು ಎಲ್ಲ PW road inspection PW engineer ಇಟ್ಕೊಂಡು ಮಾಡ್ತಾಯಿದ್ದೀನಿ. ಆಲ್ಮೋಸ್ಟು ಯಾವುದೋ ಒಂದೋ ಎರಡು ಜಾಗದಲ್ಲಿ ಈಗ ನಿಲುಗೊಂಬಲ್ಲಿ ಊರಿಗೆ ಹೋಗೋ ಆ ಗಂಗಮ್ಮನ ದೇವಸ್ಥಾನ ಸ್ವಲ್ಪ ಸರಿ ಇಲ್ಲ ಅಂದರು, ಅದನ್ನು ಈಗ ಇಂಜಿನಿಯರ್ ಗಮನಕ್ಕೆ ತಂದಿದೆ. ಈಗ ಎಲ್ಲ ರಸ್ತೆಗಳನ್ನು ಪರಿಶೀಲನೆ ಮಾಡಿ ಏನು ನ್ಯೂನತೆಗಳಿದೆ ಅದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಸರಿ ಮಾಡಿಸಿ ಅಂತ ಹೇಳ್ಬಿಟ್ಟು ತಾಕೀತು ಮಾಡ್ತಾಯಿದ್ದೀವಿ.
ಎಷ್ಟು ಕೋಟಿ ಅನ್ನೋದು?
ಇದು 20 ಲಕ್ಷ, 20 ಲಕ್ಷ.
20 ಲಕ್ಷ.
ಇದು ನಿಮಗೆ ಗೊತ್ತಿದೆ, PW road NHದು ಆಲ್ಮೋಸ್ಟ್ ಈಗ ಬಾಗೇಪಲ್ಲಿಯಿಂದ ಗೌರಿಬಿದನೂರು ಬಾರ್ಡರ್ ತನಕ ಕಂಪ್ಲೀಟ್ ರೋಡ್ ಆಗುತ್ತೆ. ಓನ್ಲಿ Andra ಬಾರ್ಡ್ರ್ ಸ್ವಲ್ಪ ಬಿಟ್ಟು Andra ಬಾರ್ಡ್ರಲ್ಲಿ ಮಾಡೋಕ್ಕೆ ಸ್ವಲ್ಪ ಡಿಸ್ಪ್ಯೂಟ್ ಇದೆ, ಅದರಿಂದ ಪೆಂಡಿಂಗ್ ಇಡ್ತಾ ಇದ್ವಿ. ಮಿಕ್ಕಿದ ಎಲ್ಲ ರಸ್ತೆ ಕಂಪ್ಲೀಟ್ ಆಗುತ್ತೆ. ಈಗ ಸ್ವಲ್ಪ 1.25 ಕಿಲೋಮೀಟ್ರು ಎಲ್ಲೋ ದೇವಸ್ಥಾನ ನಿಂತೋಗ್ತಾ ಇದೆ. ಅದಕ್ಕೂ ನಾನೀಗ ಅಧಿಕಾರಿಗೆ ಹೇಳಿದ್ದೀನಿ, ನಾನು ಯಾವುದೋ ಒಂದು ಗ್ರ್ಯಾಂಟ್ ಒಂದು ವಾರದಲ್ಲಿ ರೆಡಿ ಮಾಡ್ತೀನಿ, ಅದನ್ನು ಕ್ಲಿಯರ್ ಮಾಡಿ. ಪ್ರವಾಸೋದ್ಯಮ ಇಲಾಖೆಯಿಂದ ಮುಂದಿನ ದಿನಗಳು ಅಭಿವೃದ್ಧಿ ಪಡಿಸಲಾಗುವುದು, ಅದೇನು ಬರಬೇಕಾಗದ ಅವಶ್ಯಕತೆ ಇಲ್ಲ. ನಮ್ಮ ಡಿಪಾರ್ಟ್ಮೆಂಟಿಂದ OM ಕೊಡ್ತೀವಿ ಅಂತ ಹೇಳ್ಬಿಟ್ಟು ಒಂದೇನಾಗಿತ್ತು, ಈ ಸರ್ಕಾರಿ ಜಮೀನು ಟೂರಿಸಮ್ಗೆ ಹಸ್ತಾಂತರ ಆಗಬೇಕಾಗಿತ್ತಂತ ಅವತ್ತಿಗೆ.
ಅದು ಹಸ್ತಾಂತರ ಆಗಿರಲಿಲ್ಲ. ಅದು ಸರ್ಕಾರಿ ಲೆಕ್ಕದಲ್ಲೇ ಇಟ್ಕೊಂಡಿದ್ವಿ, ಕಂದಾಯ ಇಲಾಖೆ ಲೆಕ್ಕದಲ್ಲಿ ಇಟ್ಕೊಂಡಿದ್ವಿ. ಅವ್ರು ಲಾಸ್ಟ್ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಒಂದು ಕೊಯ್ರಿ ಹಾಕಿದ್ರು, ಇಲ್ಲ ಫಾರೆಸ್ಟ್ ಇದು ಪ್ರವಾಸಿ ಇದು ಡಿಪಾರ್ಟ್ಮೆಂಟ್ ಬಂದ ಮೇಲೆ ಮತ್ತು OM ಮಾಡಿ ಅಂತ. ಇಷ್ಟರಲ್ಲೇ OM ಮಾಡಿಸ್ತೀನಪ್ಪ, ಅದೇನು ಕ್ಯಾಬಿನೆಟ್ಗೆ ಹೋಗೋ ಅವಶ್ಯಕತೆ ಅಂತ ಇವರೇ ಡಿಕ್ಲೇರ್ ಮಾಡ್ತಾರೆ. ಇದ್ರ ಬಗ್ಗೆ ಮಾತನಾಡಿದ್ದೀನಿ, ನಿಮಗೆ ನಾನು ಕಾಪಿ ಕಳಿಸ್ತೀನಿ, ನಾನು ಕೂಡ ಒಂದು ಲೆಟ್ರ್ ಹಾಕಿದ್ದೀನಿ. ಸಮಗ್ರವಾಗಿ ತನಿಖೆ ಮಾಡಿ ಯಾರು ಹಣ ಹೊಡೆದಿರ್ತಾರೆ, ಹಣ ದುರುಪಯೋಗ ಮಾಡಿ ಅವನ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೀವಿ. ಇದು ಕೆಲವು ಪಂಚಾಯತಿಗಳು ಆವಾಗ ಆವಾಗ ಆಗ್ತಾ ಇದೆಯಪ್ಪ, ನಾನೇನು ಇದು ಆಗ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೂ ನಮ್ಮ ಅಧಿಕಾರಿಗಳಿಗೆ ನಾನು ನಮ್ಮ CEO ಗಮನಕ್ಕೆ ತಂದಿದ್ದೀನಿ, EO ಗಮನಕ್ಕೆ ತಂದಿದ್ದೀನಿ, ನಮ್ಮ ಮಿನಿಸ್ಟರ್ ಗಮನಕ್ಕೂ ತಂದಿದ್ದೀನಿ, ಪ್ರಿಯಾಂಕರ್ಗೆ ನಾನೇ ಖುದ್ದಾಗಿ ಹೋಗಿ. ನಾನು ಎಲ್ಲೋಡು ಪಂಚಾಯತಿ ಅಂತ ಹೇಳಿಲ್ಲ, ಆಲ್ಮೋಸ್ಟ್ ಎಲ್ಲ ಪಂಚಾಯತಿಗಳು ಒಂದು ಸಲ ಇನ್ಸ್ಪೆಕ್ಷನ್ ಮಾಡಿಸಿ ಅಂತ ನಾನು ರಿಕ್ವೆಸ್ಟ್ ಕೊಟ್ಟಿದ್ದೀನಿ ನನ್ನ ಲೆಟ್ರಲ್ಲಿ. ಆಲ್ಮೋಸ್ಟು ಬಾಗೇಪಲ್ಲಿ, ಗುಡಿಬಂಡೆ ಎಲ್ಲ ಪಂಚಾಯತಿಗಳು ಒಂದು ಸಲ ಪರಿಶೀಲನೆ ತನಿಖೆ ಮಾಡ್ತಾರಪ್ಪ ಈಗ.
ಈ ವೇಳೆ ಮುಖಂಡರಾದ ಲಕ್ಷ್ಮೀನಾರಾಯಣ, ನರಸಿಂಹಮೂರ್ತಿ, ಪ್ರಕಾಶ್ ರಾಜರೆಡ್ಡಿ, ಮಂಜುನಾಥ್ ಅಕ್ಕಲರೆಡ್ಡಿ, ವೆಂಕಟೇಶ್ ಸೇರಿದಂತೆ ಎಲ್ಲೋಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅನೇಕ ಮುಖಂಡರು ಉಪಸ್ಥಿತರಿದ್ದರು.